ಮೈಸೂರಿನ ಮಹಾರಾಜ ಕಾಲೇಜು ಆಗ ಜ್ಞಾನದಾಹಿಗಳಿಗೆ ಕಲ್ಪವೃಕ್ಷ ಆಗಿದ್ದಂಥ ಕಾಲ. ಆ ಶಿಕ್ಷಣ ನೌಕರಿಗೆ ಬೇಕಾದಂಥ ಒಂದು ಪೂರ್ವ ಸಿದ್ಧತೆ ಆಗಿರಲಿಲ್ಲ ಸ್ವಾಮಿ. ಜೀವನಕ್ಕೊಂದು ಆದರ್ಶವನ್ನು, ಬದುಕಿಗೊಂದು ಗುರಿಯನ್ನು, ವ್ಯಕ್ತಿತ್ವವನ್ನು, ಹೊಸ ಮೆರುಗನ್ನು ಕೊಡುವಂಥ ಒಂದು ಕೆಲಸ ಆಗಿತ್ತು. ಹಾಗಿದ್ದಂಥ ಗುರುಗಳು ಯಾರು ಅವರು? ಅತ್ಯಂತ ಖ್ಯಾತನಾಮರಾದ ಗುರುಗಳು ಒಂದೇ ಕಡೆ ಸೇರಿದರು. ಪ್ರೊಫೆಸರ್ TS ವೆಂಕಣ್ಣಯ್ಯನವರು, BM ಶ್ರೀಕಂಠಯ್ಯನವರು, AR Wadiyar ಅಂಥವರು ಪಾಠ ಮಾಡ್ತಿರುವಂತಹ ದಿವಸಗಳಲ್ಲಿ ವಿದ್ಯಾರ್ಥಿ ಆಗಿರೋದೇ ಒಂದು ಭಾಗ್ಯ ಅನ್ನೋಂಗಿತ್ತು. ಆಗ ಒಂದು ದಿವಸ ಪ್ರೊಫೆಸರ್ AR Wadiyar ಅವರು ಈ BA ತರಗತಿಯ ಅಂತಿಮ ವಿದ್ಯಾರ್ಥಿಗಳಿದ್ರಲ್ಲ, ಅಂತಿಮ ತರಗತಿ ವಿದ್ಯಾರ್ಥಿಗಳು ಪ್ರಬಂಧ ಬರೆಯೋಕೆ ಹೇಳಿದ್ರಂತವ್ರಿಗೆ. ವಿಷಯ ಏನು? ವಿದ್ಯಾಭ್ಯಾಸದ ನಂತರ ನಿಮ್ಮ ಗುರಿ ಮತ್ತು ಆಶೋತ್ತರಗಳು, ಶಿಕ್ಷಣ ಮುಗಿಸಿದ ಮೇಲೆ ಏನು ಮಾಡ್ಬೇಕಂತಿದ್ದೀರಿ ಬರೀರಿ ಅಂತ. ಎಲ್ಲ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಕನಸಿನ ಚಿತ್ತಾರಗಳನ್ನು ಕಾಗದದ ಮೇಲೆ ಬರೆದರು. ಒಬ್ಬ ಹುಡುಗ ಬರೆದದ್ದು ಮಾತ್ರ ವಾಡಿಯಾರನ್ನು ತುಂಬ ಆಕರ್ಷಣೆ ಮಾಡ್ತು. ಆತ ಬರೆದಿದ್ದ, ಪದವಿ ಪಡೆದ ಮೇಲೆ ನಾನು ಊರಿಗೆ ಹೋಗ್ತೇನೆ, ನನ್ನ ತಾಲೂಕಲ್ಲಿ ನೂರಾರು ಹಳ್ಳಿಗಳಿದ್ದಾವೆ, ಅಲ್ಲಿ ಜನ ತುಂಬ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದಾರೆ. ಅಲ್ಲಿರುವಂಥ ಅನಕ್ಷರತೆ, ಅಜ್ಞಾನ, ಮೂಢನಂಬಿಕೆ, ಬಡತನ ತೆಗೆಯೋದಕ್ಕೆ ತಾಲೂಕಿನ ಕೇಂದ್ರದಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂತಿದ್ದೇನೆ. ವಿದ್ಯಾರ್ಥಿ ನಿಲಯ ಮಾಡಿ ಅಲ್ಲಿ ಯಾರು ಕಲಿಬೇಕಂತಾರೋ ಅವ್ರು ಕಲಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ ಅಂತ ಬರೆದಿದ್ದ. ಆ ವಿದ್ಯಾರ್ಥಿ ಹೆಸರು ಎಸ್ ಕರಿಯಪ್ಪ ಅಂತ. ಅವರ ತಾಲೂಕು ಕನಕಪುರ. ಪದವೀಧರ ಆದರೆ ಉದ್ಯೋಗ ಹುಡ್ಕೊಂಡು ಬರುವ ಕಾಲದಲ್ಲಿ ಅಧಿಕಾರ, ದರ್ಪ, ಸುಖ, ಹಣ ಎಲ್ಲ ಬಿಟ್ಟು ಜನರ ಪ್ರಯೋಜನಕ್ಕಾಗಿ ತನ್ನ ಜೀವನ ಮುಡಿಪಿಟ್ಟಂಥ ಧೀಮಂತ ಚೇತನ ಎಸ್ ಕರಿಯಪ್ಪ ಅವರು. ಇಂದಿನ ಕನಕಪುರ ಅಂದು ಕಾನ್ಕಾನ್ ಹಳ್ಳಿಯಾಗಿತ್ತು. ಸುತ್ತಮುತ್ತಲ ಹಳ್ಳಿಗಳ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಮರೀಚಿಕೆ ಆದಂಥ ದಿವಸದಲ್ಲಿ ಕರಿಯಪ್ಪನವರು ತಮ್ಮನ್ನು ಸಾಕಷ್ಟು ಗ್ರಾಮ ಸುಧಾರಣೆ ಕಾರ್ಯದಲ್ಲಿ ಸೇರಿಸ್ಕೊಂಡಿದ್ದವರು. ಇವರ ಕಾರ್ಯಕ್ಷಮತೆಯನ್ನು ಆಗಿನ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಕೂಡ ಮೆಚ್ಚಿಕೊಂಡಿದ್ದರಂತೆ. ಇವರನ್ನ ಅಮಲ್ದಾರನಾಗಿ ಮಾಡಬೇಕು ಅಂತ ಸಾಕಷ್ಟು ಜನ ಪ್ರಯತ್ನ ಮಾಡಿದರು. ಕರಿಯಪ್ಪ ಹೇಳಿದರು, ನನಗೆ ಅಧಿಕಾರ ಬೇಡ, ನಾನು ಸಮಾಜ ಕಾರ್ಯ ಮಾಡಬೇಕು ಅಂತ. ಈ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕಲ್ಲ, ಸ್ಥಳ ಬೇಕು, ಹಣ ಬೆಂಬಲ ಬೇಕು. ಅವರಿವ್ರ ಮಂದಿ ಹೇಳ್ಕೊಂಡ್ರು ತಮ್ಮ ಆಸೆಯನ್ನು. ಆಗ ಕಾನ್ಕಾನ್ ಹಳ್ಳಿಯ ಗುರಿಕಾರ ವೆಂಕಟರಮಣ ಗೌಡರು ಅಂತಿದ್ರು. ನೀನು ಯಾಕೆ ತಲೆ ಕೆಡಿಸ್ಕೋತೀಯೋ, ನಾನು ಮನೆಯಲ್ಲಿ ಒಂದು ಭಾಗ ಕೊಡ್ತೀನಿ, ಮಾಡ್ಕೊ ನೀನು, ಶಾಲೆ ಶುರು ಅಂದರು. ಸರಿ, ಕರಿಯಪ್ಪ ಓಡಾಡಿ ತಮ್ಮ ಪರಿಚಯ ಇದ್ದವ್ರನ್ನ ಒಪ್ಪಿಸಿ 10-15 ಜನ ವಿದ್ಯಾರ್ಥಿಗಳನ್ನು ಸೇರಿಸಿ ವಿದ್ಯಾರ್ಥಿ ನಿಲಯ ಪ್ರಾರಂಭ ಮಾಡೇ ಬಿಟ್ರು. ಇದು ನೋಡಿ ಮುಖ್ಯ. ಅಲ್ಲಿ ಅವರಿಗೆ ಬರೀ ಪಾಠ ಮಾತ್ರ ಅಲ್ಲ, ದೇಶಪ್ರೇಮ, ಸ್ವಾವಲಂಬನೆ, ಶಿಸ್ತು, ನೈರ್ಮಲ್ಯ ಎಲ್ಲರ ಬಗ್ಗೆ ಶಿಕ್ಷಣ ಕೊಡಿಸಿದ್ರು. ವಿದ್ಯಾರ್ಥಿ ನಿಲಯದ ಖ್ಯಾತಿ ಬೆಳೆಯೋಕೆ ಶುರು ಆಯಿತು.
ಯಾರೋ ಒಬ್ಬರು ಸ್ವಲ್ಪ ಭಾಳ ಇನ್ಫ್ಲೂಯೆನ್ಸ್ ಇರುವಂಥವ್ರು ತಮ್ಮ ಮಗನಿಗೆ ಅಲ್ಲಿ ಪ್ರವೇಶ ಕೇಳಿದರು. ಆ ಹುಡುಗನ ದುರ್ನಡತೆ ಎಲ್ಲ ಕಡೆ ಗೊತ್ತಿದ್ದದ್ದು. ನೈತಿಕತೆ ಬಗ್ಗೆ ಭಾಳ ಒತ್ತು ಕೊಡುವಂಥ ಕರಿಯಪ್ಪನಿಗೆ ಆ ಹುಡುಗನ ನಡತೆ ಸರಿ ಇಲ್ಲ ಅಂತ ಗೊತ್ತಾದ ತಕ್ಷಣ ಪ್ರವೇಶ ಕೊಡಲ್ಲ ಅಂದರು. ಆಗ ಪಾಲಕರು ಹೋ ಗಲಾಟೆ ಮಾಡಿ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಇದು ವಿದ್ಯಾರ್ಥಿ ನಿಲಯ ಹಾಗಿದೆ ಹೀಗಿದೆ ಅಂತ ಮಾಡಿದರು. ಕರಿಯಪ್ಪ ಏನು ಮಾಡಿದ್ರು ಗೊತ್ತಾ? ಮಕ್ಕಳನ್ನು ಕರ್ಕೊಂಡು ಹೊರಗೆ ಬಂದ್ಬಿಟ್ರು. ರಸ್ತೆ ಬದಿ ಮರದ ಕೆಳಗಡೆ ಕೂತ್ಕೊಂಡ್ರು. ಮುಂದೆ ಏನು ಮಾಡಬೇಕು ಅಂತ ತಿಳಿಲಿಲ್ಲ. ಮನೆ ಬಿಟ್ಟು ಬಂದು ಹೊರಗೆ ಎಲ್ಲಿ ನಡೆಸೋದು, ಸ್ಕೂಲ್ ನಡೆಸೋದು ಎಲ್ಲಿ? ಆಗ ಅಲ್ಲಿಗೆ ಬಂದವರು ರಾಮನಗರದ ಖ್ಯಾತ ವಕೀಲರಾದಂಥ ಸುಬ್ಬರಾಯರು. ವಿಷಯ ತಿಳಿದು ಕರಿಯಪ್ಪನ ಕರೆದ್ರಂತೆ, ಮಕ್ಕಳಿಗೆ ಕರ್ಕೊಂಡು ಮನೆಗೆ ಬಾರೋ, ಇಲ್ಲೇ ಊಟ ಮಾಡಿದ ಮನೆಯಲ್ಲಿ. ಕರಿಯಪ್ಪ, ನಿಮ್ಗೆ ಆಶ್ರಯ ಇಲ್ಲ ಅಂತಲ್ಲ, ಮಕ್ಕಳು ಅನಾಥರಲ್ಲ. ಈ ಕಾನಕಾನ್ ಹಳ್ಳಿ ಮಧ್ಯದೊಳಗೆ ನಟ್ಟ ನಡುವೆ ನಮ್ಮ ಪೂರ್ವಿಕರದೊಂದು 12 ಎಕರೆ ಜಮೀನಿದೆ, ಅದನ್ನು ನಾಳೆನೇ ರಿಜಿಸ್ಟ್ರೇಷನ್ ಮಾಡಿಕೊಡ್ತೀನಿ, ನೀನು ಶಾಲೆ ಶುರು ಮಾಡು ಅಂದರು. ನೋಡಿ ಎಲ್ಲಿದ್ದ ಆಶ್ರಯ ಬರ್ತದೆ ಅಂತ ಗೊತ್ತಿಲ್ಲ. ಅವ್ರ ಹೆಂಡತಿ ಲೀಲಾ ಕಮಲಮ್ಮನವರು ತಮ್ಮ ಗಳಿಕೆ 3,000 ರೂಪಾಯಿಗಳನ್ನು ಕೊಟ್ಟರು. ಇದಕ್ಕೆ ಆ ಕಾಲಕ್ಕೆ ಸ್ವಾಮಿ 3,000 ರೂಪಾಯಿ. ಹಾಗೆ ಪ್ರಾರಂಭ ಆದದ್ದು ಇವತ್ತಿನ ಕನಕಪುರದಲ್ಲಿ ಗ್ರಾಮ ವಿದ್ಯಾಪ್ರಚಾರಕ ಸಂಘದ ಸಂಸ್ಥೆ. ಇವತ್ತಿಗೆ ಹೋಗಿ ನೋಡಿದರೆ ಅದು ಶಾಲೆ ಕಾಲೇಜ್ ಒಂದು ದೊಡ್ಡ ಬೃಹದಾಕಾರವಾಗಿ ಬೆಳೆದುಬಿಟ್ಟಿದೆ. ಆ ಭಾಗದ ಜನತೆಯ ಬೆಳವಣಿಗೆಯ ದ್ಯೋತಕ ಆಗಿದೆ. ಹೀಗೆ ಛಲದಿಂದ, ಪ್ರೀತಿಯಿಂದ, ಆದರ್ಶದಿಂದ, ನಿರಪೇಕ್ಷ ಭಾವದಿಂದ ಸಮಾಜಕ್ಕೆ ತಮ್ಮ ಜೀವನವನ್ನೇ ತೆಗೆದಂಥ ಧೀಮಂತ ಕರಿಯಪ್ಪನವರ ಸಾಧನೆ ನಮ್ಮ ಮಾರ್ಗದರ್ಶಿ ಆಗಬೇಕಲ್ವಾ? ಎರಡು ನಮ್ಮ ನೆನಪಿಡ್ಬೇಕು ಈ ಘಟನೆಯಿಂದ. ಪ್ರಯತ್ನ ಮಾಡಿದರೆ ನಾನು ಒಬ್ಬನೇ ಹೇಗೆ ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದು ಬೇಡ. Is a one man army. ಒಬ್ಬ ಮನುಷ್ಯ ನಿಜವಾಗಲೂ ಸಂಕಲ್ಪ ಮಾಡಿ ಮಾಡಬೇಕು ಅಂದರೆ ನನಗೊಂದು ನಂಬಿಕೆ ಇದೆ ಸ್ನೇಹಿತರೆ, ನೀವು ಮಾಡುವಂಥ ಉದ್ದೇಶ ಚೆನ್ನಾಗಿದ್ದರೆ, ಮನಸ್ಸಲ್ಲಿ ನಿಷ್ಕಲ್ಮಶತೆ ಇದ್ದರೆ ಭಗವಂತ ಪಕ್ಕದಲ್ಲಿ ನಿಂತ್ಕೋತಾನೆ, ನಿಮ್ಮ ಸಹಭಾಗಿಯಾಗಿರ್ತಾನೆ. ಎಲ್ಲೆಲ್ಲದೋ ನಿಮ್ಮ ಕಲ್ಪನೆ ಮಾಡದಂಥ ರೀತಿಯಲ್ಲಿ ಸಹಕಾರ ಬರುತ್ತೆ. ಎಲ್ಲಿ ಕರಿಯಪ್ಪ, ಎಲ್ಲಿ ಸುಬ್ರಾಯರು ಒಂದು 12 ಎಕರೆ ಜಮೀನು ಕೊಡೋದು ಇವತ್ತು ದೊಡ್ಡ ಸಂಸ್ಥೆಯಾಗಿ ನಿಂತ್ಕೊಂಡಿದೆ. ನಮಗೊಂದು ಧೈರ್ಯ ಕೊಡಬೇಕು. ಒಳ್ಳೆ ಕೆಲಸ ಮಾಡಬೇಕು ಅಂದರೆ ನೆಪ ತಪ್ಪು ಕೊಟ್ಕೊಂಡು ಬಿಡಿಸ್ಕೊಂಡು ಹೋಗೋದು ಬೇಡ. ಮಾಡಬೇಕು ಅಂತ ಹಠ ಇದ್ದು ಮಾಡಿದರೆ ಎಲ್ಲೆಲ್ಲಿದೂ ಸಹಕಾರ ಬರುತ್ತೆ, ದೊಡ್ಡ ಸಾಧನೆ ಆಗ್ತದೆ. ಆ ದೃಷ್ಟಿಯಿಂದ ಕರಿಯಪ್ಪನವರ ಸಾಧನೆ ನಮ್ಮ ಬದುಕಿಗೆ ಒಂದು ಮಾರ್ಗದರ್ಶಿ ಆಗಬೇಕು ಅನ್ನೋದು ನನ್ನ ಅಪೇಕ್ಷೆ.